ಇಲ್ಲಿ ಹರಕೆ ಒಂದು ದನ ಕರುವಿನ ಕೋಲ ಉಂಟು. ದನ ಏನಾದರೂ ಹೆಚ್ಚು ಕಮ್ಮಿ ಆಗಬಾರ್ದು ದನಕ್ಕೆ. ಮತ್ತು ಒಂದು ಇಲಿ ಕೋಲ, ಇಲಿ ಮಸ್ತು ಮನೆಯಲ್ಲಿ ಕಾಟ ಕೊಟ್ಟರೆ ಅದಕ್ಕೆ ಇಲಿ ಕೋಲ ಕೊಡ್ತೇವೆ. ಇಲಿ ಕಮ್ಮಿ ಆದರೆ ಇಲಿ ಕೋಲ ಕೊಡ್ತೇವೆ.
ಹೌದು.
ಮತ್ತೆ ದನ ದನ ಹಗ್ಗ ತಿನ್ನುವುದು ಉಂಟಲ್ಲ ಮುಂಚೆ ಎಲ್ಲ.
ಹೌದು.
ದನ ಹಗ್ಗ ತಿಂದರೆ, ಹಗ್ಗ ತಿಂದಿದ್ರೆ ನಾವು ಹರಕೆ ಕೋಲ ಕೊಡ್ತೇವೆ ಅಂತ.
ಸರ್, ಕೊರೋನಾದು ಬಂದಿದೆ.
ಕೊರೋನಾದು, ಕೊರೋನಾ ಹರಕೆ ಬರ್ತದೆ. ಮತ್ತೆ ಇವರು ಓಟಿಗೆ ನಿಲ್ಲೋರು ML ಅವರದೆಲ್ಲ ಬರ್ತದೆ, ಕೋಲ ಕೊಡ್ತೇವೆ. ಅದು ಕೋಲ ನಾವು ಮಾಡ್ತೇವೆ ಇಲ್ಲಿ. ಅವ್ರದ್ದು ಅವ್ರದ್ದೇ ಆ್ಯಕ್ಷನ್ ಮಾಡಿ, ಅವ್ರದ್ದೇ ಆ್ಯಕ್ಷನ್ ಮಾಡಿ ಎಲ್ಲ. ಮದುವೆ ಕೋಲ, ಮದುವೆ ಕೋಲ ಅಂತ ಹೇಳ್ತಾರೆ. ಮದುವೆ ಆದರೆ ಕೋಲ ಕೊಡ್ತೇನೆ ಅಂತ. ನಾವು ಇಲ್ಲಿ ಮದುಮಗಳು ಮದುಮಗ ಮಾಡಿ ಇಲ್ಲಿ ಸೇವೆ ಮಾಡಬೇಕು. ಅದೇ ಮುಯಿ ಕವರೆಲ್ಲ ಕೊಟ್ಟು ಅವರಿಗೆಲ್ಲ ಆಶೀರ್ವಾದ
ಆರತಿ ಮಾಡಿ, ಆರತಿ ಮಾಡಿ.
ಬೈಕೆ ಕೋಲ ಉಂಟು, ಬೈಕೆ ಆಗಿ ಬೈಕೆ ಬಳಸಬೇಕು.
ಮಕ್ಕಳಾಗದಿದ್ದವರು ಮಕ್ಕಳಾದ್ರೆ.
ನಾವು ಎಸ್
ನೀವು ಅದರ ಯಾವ ಕಾರಣಕ್ಕೋಸ್ಕರ ಇದು ಮಾಡಿದ್ರು ಅದರ ತಕ್ಕನಾಗಿ ನೀವು
ಹೆಣ್ಣು ಹೆಣ್ಣು ಗಂಡು ಮಾಡಿ ವೇಷ ಹಾಕೊಂಡು ಇಲ್ಲಿ
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುದ್ದುಸ್ವಾಮಿ ದೇವಸ್ಥಾನದಲ್ಲಿದ್ದೇನೆ. ಸೊ ಈಗ ಇಡೀ ತುಳುನಾಡಿನಲ್ಲಿ ಒಂದು ವಿಶೇಷವಾದಂತಹ ಈ ಒಂದು ಸುದ್ದಿ ಎಲ್ರಿಗೂ ಕೂಡ ಒಂದು ಹರಿದಾಡ್ತಾ ಇದೆ. ಏನು ಅಂತ ಹೇಳಿದರೆ, 2 ವರ್ಷಕ್ಕೊಮ್ಮೆ ನಡೆಯುವಂತಹ ಪಾಣರಾಟ ಅಂತ. ಸೊ ಅದು ನಮ್ಮ ಈ ಶಿರೂರು ಮುದ್ದುಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ಮುದ್ದುಮನೆ ಅಂತ, ಮಂದಾರ್ತಿಗೆ ಹತ್ತಿರ ಇರುವಂತಹ ಊರು. ಸರ್, ಇದೊಂದು 2 ವರ್ಷಕ್ಕೊಮ್ಮೆ ನಡೆಯುವಂತಹ ಒಂದು ವಿಶೇಷವಾದಂತಹ ಒಂದು ಹರಕೆಯ ಕೋಲ. ಸೊ ಇದು ಏನು, 2 ವರ್ಷಕ್ಕೊಮ್ಮೆ ಯಾಕೆ ನಡೆಯುತ್ತೆ? ಸೊ ಮುದ್ದುಸ್ವಾಮಿ ದೇವಸ್ಥಾನ ಅಥವಾ ಇಲ್ಲಿ ಯಾಕೆ ಈ ರೀತಿಯಾದಂತಹ ಕೋಲಗಳು ನಡೀತವೆ?
ನಮ್ಮ ಹಿರಿಯರ ಕಾಲದಿಂದಲೂ 2 ಕಾಲಕ್ಕೊಮ್ಮೆ ಈ ಪುಣ್ಯಕ್ಷೇತ್ರದಲ್ಲಿ ಮುದ್ದುಲಿಂಗಮ್ಮ ಸ್ವಾಮಿ ದೇವಿಯಲ್ಲಿ ಪಾಣರಾಟ ಅಂತೇಳಿ ನಮ್ಮ ವರ್ಗದ ಜನಾಂಗ ಕೂಡಿಕೊಂಡು, ಎಲ್ಲರೂ ಕೂಡಿಕೊಂಡು 2 ವರ್ಷಕ್ಕೊಮ್ಮೆ ಈ ಸೇವೆ 12 ದಿನ ನಡೀತಾ ಇತ್ತು.
ನಮ್ಮ ಹಿರಿಯರೆಲ್ಲ ಬರುವಾಗ ಒಂದು ತಿಂಗಳು ಇಲ್ಲಿ ಇಲ್ಲಿ ತಿಂಗಳು ಇದ್ದು ಇಲ್ಲಿ ಇಲ್ಲೇ ನಮ್ಮ ಬಿಡಾರ ಹಾಕಿ, ಈಗೆಲ್ಲ ಇಲ್ಲ, ಮುಂಚೆ ಎಲ್ಲ ಈ ಮಡ್ಲು ಚಪ್ರ ಎಲ್ಲ ಹಾಕಿ, ತಗಡ ಮಡ್ಲು ಚಪ್ಪರ ಹಾಕಿ ನಾವು ತಿಂಗ್ಳುಗಟ್ಟಲೆ ಇಲ್ಲೇ ಇದ್ದು, ಇಲ್ಲೇ ಎಲ್ಲ ಮನೆ ಮನೆ ಹೋಗಿ ಎಲ್ಲ ಅಕ್ಕಿ ಎಲ್ಲ ತಂದು ಈ ದೇವ್ರ ಸೇವೆ ಮಾಡ್ಕೊಂಡಿದ್ದಿತ್ತು.
ಈಗಾದ್ರೂ ತಗಡಾದ್ರೂ
ಈ ದೇವರ ಸೇವೆ ಎಲ್ಲ ಮಾಡ್ಕೊಂಡಿದ್ದಿತ್ತು. ಈಗೆಲ್ಲ ಇಂಪ್ರೂವ್ ಆಗಿದೆ. ಈಗೆಲ್ಲ ಎಲ್ಲ ದೇವಸ್ಥಾನವೂ ಹಾಗೆಲ್ಲ. ಮುಂಚೆ ಎಲ್ಲ ನಾವೆಲ್ಲ ಈ ಎಂತ ಉಂಟಲ್ಲ, ಲಾಟನ್ ಲಾಟನ್ ದೊಂದಿ ದೀಪದಲ್ಲಿ ಸೇವೆ ಎಲ್ಲ ಮಾಡ್ತಿತ್ತು.
ಚಿಮಣಿ ದೀಪ, ಚಿಮಣಿ ದೀಪ.
ಚುಮಣಿ ದೀಪ, ದೊಂದಿ ದೀಪದಲ್ಲಿ ಸೇವೆ ಮಾಡ್ತಿತ್ತು. ಈಗೆಲ್ಲ ಎಂತ ಲೈಟಿಂಗ್ ಇದು ಎಲ್ಲ ಉಂಟು.
ಎಲ್ಲ ಇದೆ.
ದೇವರು ಹಾಗೆ ಇಲ್ಲಿ ಉತ್ಪತ್ತಿ ಆಗ್ತದೆ. ಹಾಗೆ ನಮ್ಮ ಇದು ಒಂದು ಹಿರಿಯರು ಮಾಡಿದಂಥ ಕಟ್ಟು ನಮಗೆ. ಇಲ್ಲೇನು ನಮಗೆ ಸಂಪಾದನೆ ಇಲ್ಲ. ಸಂಪಾದನೆ ಅಂದರೆ ನಾವು ಬೇರೆ ಕೋಲ ಕಟ್ಟಲಿಕ್ಕೆ ಹೋದರೆ ನಮಗೆ ಒಂದು ದೈವ ಕೋಲ ಕಟ್ಟಿದರೆ ಒಂದು 10-12 ಸಾವಿರ ಕೊಡ್ತಾರೆ. ಇಲ್ಲಿ ನಮಗೆ
ಅದೇನಿಲ್ಲ.
12 ದಿವಸ ಇಲ್ಲಿ ಸೇವೆ ಮಾಡಿದರೆ ನಮಗೆ ಸಿಕ್ಕುದು ಒಬ್ಬರೊಬ್ಬರಿಗೆ 4,000 5,000 ಅಷ್ಟೇ 12 ದಿವಸಕ್ಕೆ. ಅಲ್ಲ ಆತ? ಅಲ್ಲ?
ಉತ್ಪತ್ತಿ.
ಉತ್ಪತ್ತಿ ನಾವು ಇಲ್ಲಿ ಮಾಡಿದರೆ, ಇಲ್ಲಿ ಮಾಡಿತ್ತಲ್ಲ, ಇಲ್ಲಿ ಅಷ್ಟಕ್ಕೆ ಮಾಡಿದ್ರೆ ನಮ್ಗೆ ಬೇರೆ ಅಲ್ಲಿ ಹೋದಲ್ಲಿ ಈ ವರ್ಷವೇ ಬೇಕಾದ ಸಂಪಾದನೆ ಆಗ್ತದೆ.
ನಿಮ್ಗೂ ಒಂದು ನಿಮ್ದೊಂದು ಸೇವೆ, ಕಿಂಚಿತ್ತಾದ ಒಂದು ಸೇವೆ ಮಾಡ್ತೀರಿ.
ಸೇವೆ, ನಮ್ಗೆ
ಅದರ ಮೂಲಕ ನಿಮಗೆ ಬೇರೆ ರೀತಿಯ ಪ್ರತಿಫಲ ಸಿಗುತ್ತೆ.
ಇದು ಉಂಟಲ್ಲ ನಮಗೆ ಪಾಣರಿಗೆ.
ಇಲ್ಲಿ ಬರ್ತೀರಿ. ಹೋ ಹೋ.
ಇದು ನಮ್ಮ ನಲ್ಕೆ ಸಮಾಜಕ್ಕೆ ಇದೊಂದು ಕ್ಷೇತ್ರ ತಪ್ಪಲ್ಲ, ಮೂಲ ಅಂತ
ಮೂಲ ಮೂಲ ಇದ್ದ ಹಾಗೆ.
ಓಹೋ.
ಹೌದು ಹೌದು.
ಹಾಗೆ.
ಮೂಲ.
ಮೂಲ ಅಂತ. ನಾವು ಇಲ್ಲಿ ಏನು ಎಣಿಸಿದ್ದು, ನಮ್ಮ ಏನು ಕಾರ್ಯ ಆಗ್ಬೇಕು ಅದು ಇಲ್ಲಿ ಆಗ್ತದೆ ನಾವು ಎಣಿಸಿದ್ದು. ಮತ್ತೆ ಒಂದು ಬಾಯಿ ಬರ್ದವರು ಇರ್ತಲ್ಲ, ಮಸ್ತ್ ಜನಕ್ಕಾಗಿದೆ. ಅವರಿಗೆ ಬಾಯಿ ಬಂದರೆ ನಾವು ಹರಕೆ ಸೇವೆ ಕೊಡ್ತೇವೆ. ಬಾಯಿ ಬಂದದ್ದು ಇದ್ದಾರೆ.
ಓಹೋ.
ಅಷ್ಟು ಕಲೆ ಉಂಟು.
ಇಲ್ಲಿಗ ಇಲ್ಲಿ ಹರಕೆ ಬರುವಂತದ್ದು ಇಲ್ಲಿಯ ಸ್ಥಳೀಯರದ್ದ ಅಥವಾ ಹೇಗೆ ಹೊರಗಿನ
ಹೊರಗಿನ ಎಲ್ಲ ಬರ್ತದೆ.
ಎಲ್ಲ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಎಲ್ಲ.
ಎಲ್ಲರೂ ಬರ್ತಾರೆ, ಎಲ್ಲರೂ.
ಎಲ್ಲ ಉಡುಪಿ ಜಿಲ್ಲೆ ಎಲ್ಲ ಮೂರು ಜಿಲ್ಲೆದು.